2 ವರ್ಷಗಳ ಹಿಂದೆ ಜನಗಳಿಂದ ತುಂಬಿ ತುಳುಕ್ತಿದ್ದ ಪಾರ್ಕು ಇವಾಗ ಜನಗಳು ಒಳಗಡೆ ಹೋಗಿ ವಾಕಿಂಗ್ ಮಾಡೋಕೆ ಹೆದರ್ಕೋತಾರೆ. ಯಾಕೆಂದರೆ ಅಂಥ ಮೇಂಟೆನೆನ್ಸ್ ಮಾಡಿದ್ದಾರೆ. ಒಳಗಡೆ ನೋಡಿ, ಗಿಡಗಳು, ಗಲೀಜು, ಮರಗಳು ಬಿದ್ದಿರೋಂಥ ಕೊಂಬೆಗಳು, ಕರೆಕ್ಟಾಗಿ ಲೈಟ್ ವ್ಯವಸ್ಥೆ ಇಲ್ಲ. ಆಮೇಲೆ ಎಣ್ಣೆ ಕುಡಿದು ಬಿಸಾಕಿರುವಂಥ ಬಾಟ್ಲುಗಳು, ವೇಸ್ಟೇಜ್, ಮತ್ತು ಅಲ್ಲಲ್ಲೇ ಮೆಳೆಗಳಲ್ಲಿ ಹಾವುಗಳು, ಇದೆಲ್ಲ ನೋಡಿ ಜನಗಳು ಒಳಗಡೆ ಬರೋಕೆ ಹೆದರ್ಕೋತಾರೆ. ಏಕೆಂದರೆ ಮೇಂಟೆನೆನ್ಸು ಕರೆಕ್ಟಾಗಿ ಮಾಡಲಿಲ್ಲ. ಜನಗಳು ಟ್ಯಾಕ್ಸಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಪಾರ್ಕ್ ಮಾಡಿದ್ರು. ಬಟ್ ಇದನ್ನ ಯಾರೂ ಮೇಂಟೆನೆನ್ಸ್ ಮಾಡೋಕ್ಕಾಗಲಿಲ್ಲ. ವಸ್ತ್ರದಲ್ಲಿ ಒಂದಷ್ಟು ದಿನ ಚೆನ್ನಾಗಿತ್ತು, ಆಮೇಲೆ ಆಮೇಲೆ ಇದೇ ಬಾಳು. ಇಲ್ಲಿಗೆ ಪಾರ್ಕ್ ಅಂತ ಅವಶ್ಯಕತೆ ಇರಲಿಲ್ಲ. ಏಕೆಂದರೆ ಬೆಳಗ್ಗೆ ಸಾಯಂಕಾಲ ದನಗಳೆಲ್ಲ ಹಾಲು ಕರೆದು ಹಾಲು ಡೈರಿಗೆ ಹಾಕಿ ಎಷ್ಟು ಬೇಗನೆ ಮನಿಕೊಳೋ ಅಂತ ಜನಗಳ ಮಧ್ಯೆ ಈ ಪಾರ್ಕು ಗೀರ್ಕು ಸುತ್ತಾಟ ಪತ್ತಾಟ ಅವೆಲ್ಲ ಜನಗಳಿಗೆ ಬೇಕಾಗಿರಲಿಲ್ಲ.
ಊಟ ಮಾಡಿ ಮಲಿಕೊಂಡು ಮತ್ತೆ ಬೆಳಗ್ಗೆ
ಆದರೆ ಏನೋ ಮಾಡಿದ್ರು. ಆದರೆ ಇದು ನಮ್ಮ ಜನಗಳು ಯಾರು ಜಾಸ್ತಿ ಉಪಯೋಗಿಸ್ಕೋತಾ ಇಲ್ಲ ಅಷ್ಟೇ.
ಮತ್ತು ನೋಡಿ, ಈ ಕೆರೆಗೆ.
ಚಿಕ್ಕ ವಯಸ್ಸಲ್ಲಿ ನಾವು ಆಟ ಆಡ್ತಿದ್ದೋ, ಈಜು ಹೊಡಿತಿದ್ದೋ, ದನಗಳು ಮೈ ತೊಳಿತಿದ್ದೋ, ಕ್ರಿಕೆಟ್ ಆಡ್ತಿದ್ರು. ಮತ್ತು ಅದರಿಂದ ಮಳೆ ನೀರು ಡೈರೆಕ್ಟ್ ಬಂದು ಕೆರೆಯಲ್ಲಿ ಶೇಖರಣೆ ಆಯ್ತಿತ್ತು. ಆದರೆ ಈಗ ಅರ್ಕಾವತಿ ಡ್ಯಾಮು ನೀರು ಬಂದು ಕೆರೆಯೆಲ್ಲ ಕಪ್ಪು ವಾಸನೆ ಬಿಟ್ಟೈತೆ. ಎಷ್ಟೇ ನೀರಿದ್ರೂ ಅದು ಪ್ರಯೋಜನ ಇಲ್ಲ ಈಗ. ಏಕೆಂದರೆ ಒಂದು ದನಗಳು ನೀರು ಕುಡಿಯೋಕ್ಕಾಗಲ್ತು, ಅದ್ರಲ್ಲಿ ಹೋಗಿ ಯಾರು ಈಜು ಹೊಡಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು ಯಾವ ರೀತಿ ಇದೆ, ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಒಂದು ಲೈಟ್ ಇಲ್ಲ, ಸುತ್ತ ಗಿಡಗಳು ಬೆಳ್ಕೊಂಡವೆ. ಕತ್ಲಲ್ಲಿ ಒಳಗಡೆ ಬರೀ ಎಣ್ಣೆ ಕುಡಿದೇ ಇಲ್ಲ, ಏನೇನು ವ್ಯವಹಾರಗಳೆಲ್ಲ ನಡೀತಾವೆ ಇಲ್ಲಿ. ಆದರೆ ಯಾರಿಗೂ ಗೊತ್ತಾಗಲ್ಲ ಅಷ್ಟೇ. ಗೊತ್ತಾದರೂ ಯಾರೂ ಏನೂ ಮಾಡೋಕ್ಕಾಗಲ್ಲ. ಏಕೆಂದರೆ ಇಲ್ಲಿ ಬಂದು ಮೇಂಟೆನೆನ್ಸ್ ಮಾಡೋರೆ ಯಾರೂ ಇಲ್ವಲ್ಲ. ಒಂದು ಕಾಲದಲ್ಲಿ ಯಾರೋ ಒಬ್ಬರು ಮೇಂಟೈನ್ ಮಾಡ್ತಾಯಿದ್ರು, ಡೈಲಿ ಕ್ಲೀನ್ ಮಾಡಿಕೊಂಡು. ಆದರೆ ಈಗ ಅದು ಯಾವುದೂ ಇಲ್ಲ. ಮತ್ತು ಇದರಲ್ಲಿ ಹಾವುಗಳು ಬೇರೆ ಬಂದು ಒಳಗಡೆ ಸೇರ್ಕೊಂಡೈತೆ. ಯಾವಾಗ ಎಲ್ಲಿ ಎಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ತು. ಹಿಂಗಾಗ್ಬಿಟ್ಟು ಈ ರೀತಿ ನಮ್ಮೂರು ಪಾರ್ಕು ವ್ಯವಸ್ಥೆ ಈ ರೀತಿ ಇದೆ. ದುಡ್ಡೆಲ್ಲೆಲ್ಲ ಖರ್ಚು ಮಾಡ್ತಾರೆ, ಮೇಂಟೆನೆನ್ಸ್ ಮಾಡೋಲ್ಲ, ಸುಮ್ಮನೆ ತಂದು ಮಾಡೋದು. ಪ್ರಯೋಜನ ಜನಗಳಿಗಂತೂ ಒಂದು ಸ್ವಲ್ಪನೂ ಪ್ರಯೋಜನ ಆಗ್ತಾಯಿಲ್ಲ. ಇದು ನಮ್ಮೂರಿಗೆ ಬೇರೆ ಕಡೆಯಿಂದ ಬಂದಿರೋರು ಒಂದಷ್ಟು ದಿನ ವಾಕಿಂಗ್ ಮಾಡಿದ್ರು. ಬಟ್ ಈ ವ್ಯವಸ್ಥೆ ನೋಡಿಬಿಟ್ಟು ಯಾರು ಮುಂದೆ ಬರೋಕ್ಕೆ, ಪಾರ್ಕ್ಗೆ ವಾಕಿಂಗ್ ಮಾಡೋಕ್ಕೆ ಯಾರೂ ಬರ್ತಾಯಿಲ್ಲ. ಯಾಕೆಂದರೆ ಅಂಥ ಮೇಂಟೆನೆನ್ಸ್ ಮಾಡಿದ್ದಾರೆ ಇಲ್ಲಿ ಈ ಪಾರ್ಕಲ್ಲಿ. ಅದಕ್ಕೂ ಯಾವ ಒಂದು ಬೀಗದ ವ್ಯವಸ್ಥೆ ಇಲ್ಲ, ಯಾರು ಗೇಟ್ ಹಾಕೋರಿಲ್ಲ, ಹೆಂಗೆ ಬೇಕು ಹಂಗೆ ಬಿಟ್ಬಿಟ್ಟಿದ್ದಾರೆ, ಯಾರು ಬೇಕು.